ನೋಡಿ ಸ್ನೇಹಿತರೆ, ಇದು ಶಿವಲಿಂಗ. ನೋಡಿ, ವೀರಭದ್ರೇಶ್ವರ ದೇವಸ್ಥಾನ ಕಲ್ಯಾಣಿ ಗುಂಡ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್. ಒಳಗಡೆ ಯಾರಿಗೂ ಬಿಡಲ್ಲ. ಜಾತ್ರೆ ಸಮಯದಲ್ಲಿ ಟಿಕೆಟ್ ತಗೊಂಡು ಸ್ವಲ್ಪ ಬಿಡ್ತಾರೆ, ಯಾಕಂದ್ರೆ ಬಹಳ ಆಳ ಇದೆ, ಅದಕ್ಕೆ ಯಾರಿಗೂ ಒಳಗಡೆ ಬಿಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ.
ಯಾರ್ಯಾರು ಬಂದಿರೋ?
ನೋಡಿ.
ಯಾವಾಗ ಬಂದಿರಿ? ಎಸ್ ಎಸ್ ಎಲ್ಲಾರು ಬಂದ್ರಿ?
ಅಣ್ಣ, ರಾತ್ರಿ.
ದರ್ಶನ ಮಾಡಿದ್ರಿ? ಹ್ಞೂ. ಏನದ ದೇವ್ರ ಹೆಸರು?
ವೀರಭದ್ರೇಶ್ವರ.
ವೀರಭದ್ರೇಶ್ವರ. ಜಾತ್ರೆ ಯಾವಾಗ ಇರ್ತದೆ ಈಗ?
ಜಾತ್ರೆ ಜನವರಿ ಹದಿನಾರಕ್ಕೇನೋ ಆತ.
ಜನವರಿ ಇಪ್ಪತ್ತಾರು ಇಂಡಿಪೆಂಡೆನ್ಸ್ ಡೇ ದಿನ ಇರ್ತದೆ.
ಹಾಂ ಅಣ್ಣ.
ಅಲ್ಲ, ಅಗ್ಗಿ ತುಳಿತಾರ. ಹಾಂ.
ವಿಡಿಯೋ ಮಾಡ್ಕೊಳತ್ತಿದಾರಣ್ಣ.
ಹಾಂ, ಎಲ್ಲದ? ಓಹೋ ಹೋ, ಅಂಬಾರಿ ಅಂಬಾರಿ.
ನೋಡಿ ಸ್ನೇಹಿತರೆ, ಹುಮನಾಬಾದ್ ಬಸ್ ಸ್ಟ್ಯಾಂಡ್ ಇಂದ ವೀರಭದ್ರೇಶ್ವರ ಮಹಾದ್ವಾರ. ಇಲ್ಲಿಂದ ಒಳಗಡೆ ಹೋಗ್ತೀನಿ ಈಗ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಮಹಾದ್ವಾರ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಂಬೇಡ್ಕರ್ ಚೌಕು. ಬನ್ನಿ ಒಳಗಡೆ ಹೋಗ್ತಾ ಇದೀನಿ. ನೋಡಿ ಒಳಗಡೆ ಬಂದೆ ಈಗ. ಬನ್ನಿ ಹೋಗ್ತಾ ಇದೀನಿ ಬೈಕ್ ಮೇಲೆ. ನಮಸ್ಕಾರ ಸ್ನೇಹಿತರೆ, ಬನ್ನಿ ಹೋಗೋಣ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಹುಮನಾಬಾದ್ ಸುಕ್ಷೇತ್ರ, ಒಳ್ಳೆ ಪವಿತ್ರವಾದ ಲಿಂಗಾಯತ ಗುರುಗಳು. ಬಹಳ ಜನ ಭಕ್ತಾದಿಗಳು ಬರ್ತಾರೆ. ಬನ್ನಿ ಹೋಗೋಣ ಒಳಗಡೆ. ನೋಡಿ ಹೋಗ್ತಾ ಇದೀನಿ ಬೈಕ್ ಮೇಲೆ. ಬನ್ನಿ ಹೋಗೋಣ ಒಳಗಡೆ. ನೋಡಿ ಸ್ನೇಹಿತರೆ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ನೋಡಿ ಇದು ದೇವಸ್ಥಾನ ಹೊರಗಡೆ ನೋಟ ಎಷ್ಟು ಚೆನ್ನಾಗಿದೆ, ಸೂಪರ್. ಬನ್ನಿ ಹೋಗೋಣ, ಹೋಗ್ತಾ ಇದೀನಿ ಒಳಗಡೆ. ನೋಡಿ ಟೆಂಗೆಲ್ಲ ತಗೊಂಡಿದ್ದೀನಿ. ನೋಡಿ ಬಾಸಿಂಗು ಎಲ್ಲ ಬಿಡಕ್ ಬರ್ತಾರೆ ಭಕ್ತಾದಿಗಳು, ಬಹಳ ಜನ ಬರ್ತಾರೆ. ಜಾತ್ರೆಯಲ್ಲಿ ನಿಂದ್ರಕ್ ಜಾಗ ಇರಲ್ಲ. <laughs> ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ ಡಿಸೈನಿಂಗ್ ಸೂಪರ್ ಆಗಿದೆ. ನೋಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಹುಮನಾಬಾದ್, ಬೀದರ್ ಜಿಲ್ಲೆ. ಬನ್ನಿ ಒಳಗಡೆ ಹೋಗ್ತಾ ಇದೀನಿ. ಇದು ಮಹಾದ್ವಾರ, ಒಳಗಡೆ ಎಂಟ್ರಿ. ನೋಡಿ ಒಳಗಡೆ ಹೋಗ್ತಾ ಇದೀನಿ. ನೋಡಿ ಇದಾರೆ ಭಕ್ತಾದಿಗಳು, ಬಹಳ ಜನ ಇದ್ದಾರೆ, ಬರ್ತಾರೆ ಹಿಂಗೆ ದರ್ಶನ ಮಾಡಕ್ಕೆ ಬಹಳ ಜನ ಬರ್ತಾರೆ. ಮಹಾರಾಷ್ಟ್ರ, ಬೀದರ್, ಕಲಬುರಗಿ ಎಲ್ಲಾ ಕಡೆಯಿಂದ ಬರ್ತಾ ಇರ್ತಾರೆ ಭಕ್ತಾದಿಗಳು. ಬನ್ನಿ ಒಳಗಡೆ ಹೋಗೋಣ. ಓಂ ನಮಃ ಶಿವಾಯ. ಚೆನ್ನಾಗಿದೆ ಒಳಗಡೆ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ, ಸೂಪರ್. ನೋಡಿ ಎಲ್ ಇ ಡಿ ಸಿಸ್ಟಮ್ ಮಾಡಿದ್ದಾರೆ ಹೊರಗಡೆ. ದರ್ಶನ ನೋಡಿ ಹೊರಗಡೆಯಿಂದ ನಾನು ನೋಡ್ಬೇಕಂತ.
ಡಿಸೈನಿಂಗ್ ಎಲ್ಲ ಸೂಪರ್ ಆಗಿದೆ. ಹಳೆ ಕಾಲದ ಡಿಸೈನಿಂಗ್ ಇದೆ. ಬಂದ್ರೆ ಮನ್ಸಿಗೆ ನೆಮ್ಮದಿ ಇರುತ್ತೆ. ಬರ್ಬೋದು ಯಾರಾದ್ರೂ. ಬನ್ನಿ, ಒಳಗಡೆ ಹೋಗ್ತಾ ಇದೀನಿ, ನೋಡೋಣ. ವಾವ್, ನಂದಿ. ಹ್ಮ್. ಭಕ್ತಾದಿಗಳು ನಿಂತಿದ್ದಾರೆ. ನೋಡೋಣ, ಆ ಕಡೆಯಿಂದ ಹೋಗೋಣ. ನೋಡಿ, ದರ್ಶನ ಮಾಡಿ. ಶ್ರೀ ವೀರಭದ್ರೇಶ್ವರ ದೇವರ ದರ್ಶನ. ನೋಡಿ, ಪ್ರಸಾದ ಅದು ಕೊಡ್ತಾ ಇದ್ದಾರೆ, ಮಂಗಳಾರತಿ. ನೋಡಿ, ವೀರಭದ್ರೇಶ್ವರ ದರ್ಶನ. ದರ್ಶನ ಆಯ್ತು. ಬನ್ನಿ, ಆ ಕಡೆ ಹೋಗೋಣ. ನಂದಿ ದೇವರು. ಬನ್ನಿ, ಆ ಕಡೆ ಹೋಗೋಣ. ಟೆಂಗೆಲ್ಲ ಹೊರಗಡೆ ಹೊಡಿಬೇಕು. ಒಳಗಡೆ ಓನ್ಲಿ ಆರತಿ ಪೂ ಪ್ರಸಾದ ಕೊಡ್ತಾರೆ. ಟೆಂಗೆಲ್ಲ ಹೊ- ಆಚೆ ಹೊರಗಡೆನೆ ಹೊಡಿಬೇಕು. ನೋಡಿ, ಟೆಂಗ್ ಹೊರಗಡೆ ಹೊಡಿಬೇಕೀಗ ನಾನು. ಬನ್ನಿ, ಹೊರಗಡೆ ಹೋಗಿ ಟೆಂಗ್ ಹೊಡಿತೀನಿ. ಆಮೇಲೆ ಸ್ವಲ್ಪ ತೋರಿಸ್ತೀನಿ ಏನೇನಿದೆ ಎಲ್ಲ. ನಡೀರಿ, ಹೋಗೋಣ. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ನೋಡಿ, ಟೆಂಗ್ ಹೊಡಿತೀನಿ. ಟೆಂಗ್ ಹೊಡೆದಾಯ್ತು. ನೋಡಿ, ಟೆಂಗ್ ಹೊಡೆದ ಈಗ ಆ ಕಡೆ ಹೋಗ್ತೀನಿ, ತೋರಿಸ್ತೀನಿ ಬನ್ನಿ ಏನೇನಿದೆ ಎಲ್ಲ ನೋಡೋಣ. ಸೂಪರ್ ಅಲ್ಲ, ಸೂಪರ್ ಸೂಪರ್. ನಮಸ್ಕಾರ. ಬನ್ನಿ. ಹ್ಮ್ ಹ್ಮ್.
ಹ್ಮ್ ನೋಡಿ ಸ್ನೇಹಿತರೆ, ಹಾ ಫೋಟೋ
ಬಸವಣ್ಣ ವೀರಭದ್ರ.
ವೀರಭದ್ರೇಶ್ವರ. ಯಾರ್ಯಾರು ಬಂದಿರೋ? ಯಾವಾಗ ಬಂದಿರಿ? ಎಸ್ ಎಸ್ ಎಲ್ಲಾರು ಬಂದ್ರಿ?
ಅಣ್ಣ, ರಾತ್ರಿ.
ದರ್ಶನ ಮಾಡಿದ್ರಿ? ಹ್ಮ್ ಏನದ ದೇವ್ರ ಹೆಸರು?
ವೀರಭದ್ರೇಶ್ವರ.
ವೀರಭದ್ರೇಶ್ವರ. ಜಾತ್ರೆ ಯಾವಾಗ ಇರ್ತದೆ ಈಗ?
ಜಾತ್ರೆ ಜನವರಿ ಹದಿನಾರು ತನಕ ಹೋಗ್ತದೆ.
ಜನವರಿ ಇಪ್ಪತ್ತಾರು ಇಂಡಿಪೆಂಡೆನ್ಸ್ ಡೇ ದಿನ ಇರ್ತದೆ ಅಲ್ಲ?
ಹಾಂ ಅಣ್ಣ.
ಅಗ್ಗಿ ತುಳಿತಾರ. ಹಾ
ವಿಡಿಯೋ ಮಾಡ್ಕೊಳತ್ತಿದಾರ.
ಹಾ ಎಲ್ಲ. ಓಹೋ ಹೋ, ಅಂಬಾರಿ ಅಂಬಾರಿ.
ನೋಡಿ ಸ್ನೇಹಿತರೆ, ಟೆಂಗ್ ಹೊಡೆದಾಯ್ತು.
ಬಾ, ಕಲ್ ಕುಂದ್ರ
ಹ್ಮ್.
ಓಂ ನಮಃ ಶಿವಾಯ. ಶಿವ ನೋಡಿ ಡಿಸೈನ್. ವೀರಭದ್ರೇಶ್ವರ. ಈ ಕಡೆ ಗುಂಡ ಇದೆ, ಕಲ್ಯಾಣಿ ಕಲ್ಯಾಣಿ ಇದೆ ಈ ಕಡೆ. ಅಯ್ಯೋ, ಕಾಣ್ತಾನೆ ಅಲ್ಲಲ್ಲಪ್ಪ. ಓ, ನೀರು ಬಂದವ ನೋಡ್ರಿ. ಕಲ್ಯಾಣಿ ಇದು, ಕಲ್ಯಾಣಿ ಗುಂಡ. ವಾ, ಒಳಗೆ ಯಾರಿಗೂ ಎಂಟ್ರಿ ಇಲ್ರಿ, ಒಳಗೆ ಬಿಡಲ್ಲ ಯಾರಿಗೂ ಭೀ. ಹ್ಞೂ, ಹಿಂಗೆ ಒಳಗೆ ಬಿಟ್ರೆ ಕ್ಲೀನ್ ಇರ್ತದ. ಗುಮ್ಮದೇನ್ರಿ ಭಾಳ
ಮಾಡ್ತಾರ.
ಭಾಳ ಗುಮ್ಮದಾರ ಒಪ್ಪ.
ಅಲ್ಲಿಂದ ಹೊಲ ಬಟ್ಟಣ ಕಲ್ಯಾಣ.
ಬರ್ತದ, ಆದ್ರೆ ಬಿಡಲ್ಲನ ಒಳಗೆ.
ಹೋಟೆಲ್
ಬಿಡ್ತಾರ ಹಂಗೇನಿಲ್ಲ. ಏನು ಓಪನ್ ಮಾಡ್ಬೇಕ್ರಿ, ಓಪನ್ ಮಾಡಿದ್ರೆ ಕ್ಲೀನ್ ಇರ್ತದ.
ಇದು ಅವಾಗ ಕ್ಲೀನ್ ಮಾಡ್ತಾರೆ.
ಹ್ಮ್ ಒಳಗದು ರೊಟ್ಟಕಲ್ದಾಗ ಹೆಂಗ್ ಜಾತ್ರೆಯಲ್ಲಿ ಜನಸಾಗರ ಇರುತ್ತೆ ಇಲ್ಲಿ, ಚೆನ್ನಾಗಿರುತ್ತೆ ಜಾತ್ರೆ. ಭಾಳ ಜನ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ನೋಡಿ ಸ್ನೇಹಿತರೆ, ಫೈನಲಿ ದೇವಸ್ಥಾನ ತೋರ್ಸಾಯ್ತು ನಿಮಗೆ. ಓ ಓ ರಿಯಾಕ್ಷನ್ ರಿಯಾಕ್ಷನ್. ತೆಂಗೊಡ್ದು ಹೊರಗಡೆ ಹೋಗ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ದರ್ಶನ ಮಾಡಿ ಹೊರಗಡೆ ಬಂದೆ ಈಗ. ಹೇಗನ್ನಿಸ್ತು ನಿಮಗೆ ವಿಡಿಯೋ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಹೊರಗಡೆ ನೋಟ ನೋಡಿ ಇದು.
ಕಲ್ಯಾಣ ಮಂಟಪ. ಯಾಕರಂತ್ರಿ ನಾವ್ರಿ.
ಬಾಯ್ ಸ್ನೇಹಿತರೆ, ಜೈ ಕರ್ನಾಟಕ.